ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಜಯ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗು ತುಂಬ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಯಾರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮ್ಮನ್ನು ಕೇಳೋದಷ್ಟೇ, middle class familyಅವರು ಕೂಡ ಇವತ್ತಿನ ದಿನ ಫ್ಲೈಟ್ ಹತ್ಬೋದು. ಫ್ಲೈಟ್ ಹತ್ತಿ ಸೊ ನಾವು ಹೊರದೇಶಗಳನ್ನ ಸುತ್ಬೋದು. ಅದಕ್ಕೆ ಏನೇನು ಬೇಕಾಗುತ್ತೆ, ನಾವು ಅದಕ್ಕೆ ಏನೇನು ಪ್ರೋಸೆಸ್ಗಳು ಇರುತ್ತೆ ಅನ್ನೋದನ್ನು ಪ್ರತಿಯೊಂದು ಕೂಡ ತೋರಿಸ್ತೀನಿ. ನಿಮ್ಮ ಒಂದು ಅನುಕೂಲಕ್ಕೆ ತಕ್ಕಾಗಿ ಬಜೆಟ್ ಇರುತ್ತೆ. ಸೊ ಅದರ ಒಂದು ಪ್ಲ್ಯಾನಿಂಗ್ ಮಾಡಿಕೊಂಡು ನಾವು ಕೂಡ ಭಾರತ ಬಿಟ್ಟು ಹೊರಗಡೆ ಹೋಗಿ ಅಲ್ಲಿನ ಕಲ್ಚರ್ಗಳೇನಿರುತ್ತೆ, ಅಲ್ಲಿ ಹೇಗೆ ಹೇಗೆ ನಡೀತಾ ಇರುತ್ತೆ ಅನ್ನೋದನ್ನು ಪ್ರತಿಯೊಂದನ್ನು ಕೂಡ ನಾನು ನಿಮಗೆ ತೋರಿಸ್ಬೋದು. ನೀವು ಕೂಡ ನೋಡ್ಬೋದು, ಅದನ್ನು ನೀವು ಕೂಡ ಹೋಗ್ಬೋದು. ಏನಿಲ್ಲ, ಇವತ್ತಿನ ದಿನ ಫಸ್ಟು ನಮಗೆ ಒಂದು ಐಡೆಂಟಿಫೈ ಮಾಡೋದಕ್ಕೆ ಅಂತ ಒಂದು Aadhaar card, voter ID, PAN card, DL, ಆಮೇಲಿಂದ LIC bond, ಈ ಥರದೊಂದು ನಮಗೆ ನಮ್ಮದೇ ಆದಂಥ ಒಂದು ಪ್ರೂಫ್ ಅನ್ನೋದು ಇರುತ್ತಲ್ಲ, ಅದು ಇರುತ್ತೆ. ಸೊ ಅದನ್ನೆಲ್ಲ ನಾವು ಈಗ ಇವತ್ತಿನ ದಿನ ಒಂದು ಪಾಸ್ಪೋರ್ಟ್ ಅನ್ನೋದು ಬೇಕೇ ಬೇಕು. ಸೊ ಈ ಪಾಸ್ಪೋರ್ಟ್ ನಾವು ಅಪ್ಲೈ ಮಾಡಿ ನಾವು ಅದೊಂದು ನಾವು ಪಡ್ಕೊಂತು ಅಂತಂದರೆ ನಾವು ಕೂಡ ಹೊರದೇಶಕ್ಕೆ ಹೋಗಿ ಅಲ್ಲಿನ ಒಂದು ಇನ್ಫ್ರಾಸ್ಟ್ರಕ್ಚರ್ಗಳಾಗಿರ್ಬೋದು, ಟ್ವಿನ್ ಟವರ್ಸ್ಗಳು, ಮತ್ತು ಅಲ್ಲಿನ ಒಂದು ವಾಟರ್ ಫಾಲ್ಸ್ಗಳು, ಮತ್ತು ಹೊರಗಡೆ ಇರೋವಂಥ ಪ್ರತಿಯೊಂದನ್ನು ಕೂಡ ತುಂಬ ಎಂಜಾಯ್ ಮಾಡ್ಬೋದು, ಪ್ರತಿಯೊಂದು ನೋಡ್ಬೋದು, ಖುಷಿ ಪಡ್ಬೋದು. ನಾವೊಂದು ಯಾಕೆಂದರೆ ಫ್ಲೈಟ್ ನೋಡ್ತಿದ್ದಂಗೆ ನಮ್ಮ ಕೈಲೆಲ್ಲ ಹೋಗೋಕ್ಕಾಗೋದಿಲ್ಲಪ್ಪ, ಅದನ್ನೆಲ್ಲ ನಾವು ಅಷ್ಟೊಂದು ಲಕ್ಷಾಂತರ ರೂಪಾಯಿ ಕೋಟ್ಯಂತರ ರೂಪಾಯಿ ಖರ್ಚು ಮಾಡಬೇಕು, ಹಾಗೆ ಹೀಗೆ ಅನ್ನೋದೊಂದಿರುತ್ತೆ. ಸೊ middle class familyಅವ್ರೂ ಕೂಡ ಫ್ಲೈಟ್ ಹತ್ಬೋದು, ಹೊರದೇಶಗಳನ್ನ ನೋಡ್ಬೋದು ಅನ್ನೋದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನಾನು ಕೂಡ ಇವತ್ತಿನ ದಿನ ಪಾಸ್ಪೋರ್ಟ್ ಮಾಡಿಸಿದ್ದೀನಿ. ಸೊ ಆ ಪಾಸ್ಪೋರ್ಟ್ ಮಾಡೋದಕ್ಕೆ ಏನೆಲ್ಲ ಬೇಕಾಗುತ್ತೆ ಅನ್ನೋ ಡಾಕ್ಯುಮೆಂಟ್ಸು ಕೂಡ ಕಂಪ್ಲೀಟಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ಮತ್ತು ಈಗ ನಾವು ಆ ಪಾಸ್ಪೋರ್ಟ್ ತೊಗೊಳೋದಕ್ಕಿಂತ ಹೆಚ್ಚಾಗಿ ನಾವು ಭಾರತದಲ್ಲಿ ಎಲ್ಲೇ ನಾವು ಫ್ಲೈಟ್ ಹತ್ತಿದ್ರೂ ಕೂಡ ನಮಗೆ ಯಾವುದೇ ರೀತಿಯಾದಂತಹ ಒಂದು ಪಾಸ್ಪೋರ್ಟು ಬೇಡವೇ ಬೇಡ, ಪಾಸ್ಪೋರ್ಟ್ ಅವಶ್ಯಕತೆ ಇಲ್ಲವೇ ಇಲ್ಲ ನಮಗೆ. ಸೊ ನಮಗೆ ಬೇಕಾಗಿರೋದು ಒಂದೇ, ಇವತ್ತಿನ ದಿನ ಹೊರದೇಶಕ್ಕೆ ಹೋಗಬೇಕು ಅಂದರೆ ಪಾಸ್ಪೋರ್ಟು ಮಸ್ಟ್ ಶುಡ್ಡಾಗಿ ಬೇಕೇ ಬೇಕಾಗತ್ತೆ, ಅದಕ್ಕೋಸ್ಕರ ಅಷ್ಟೇ. ಸೊ ಈ ಪಾಸ್ಪೋರ್ಟ್ನ ಪಡ್ಕೊಳ್ಳೋದಾದ್ರು ಹೇಗೆ ಅನ್ನೋದನ್ನು ಕೂಡ ನಿಮಗೆ ಡೀಟೇಲ್ ಕೊಡ್ತೀನಿ ನಾನು. ಸೊ ಹೊರದೇಶಕ್ಕೆ ಹೋಗಬೇಕು ಅಂದರೆ ಪಾಸ್ಪೋರ್ಟ್ ಒಂದಿದ್ರೆ ಸಾಲದು, ವೀಸಾ ಅನ್ನೋದೊಂದಿರುತ್ತೆ. ಸೊ ವೀಸಾನ ಅಪ್ಲೈ ಮಾಡಬೇಕು. ಸೊ ವೀಸಾ ಅಪ್ಲೈ ಮಾಡಿದಾಗ ಪ್ರತಿಯೊಂದು ಡೀಟೇಲ್ಸ್ಗಳು ಕೇಳ್ತಾರೆ ಅವರು. ಸೊ ನಮಗೆ ಹೊರದೇಶಕ್ಕೆ ಹೋದಾಗ ಆ ದೇಶಕ್ಕೆ ಹೋಗ್ಬಿಟ್ಟು ಬರೋವಷ್ಟು ನಮಗೆ ದುಡ್ಡು ಕಾಸು ಎಲ್ಲವೂ ಕೂಡ ನಮ್ಗೆ ಅನುಕೂಲವಾಗಿದೆಯಾ ಇಲ್ವಾ, ಹೇಗೆ ಏನು ಎತ್ತ ಅನ್ನೋದನ್ನು ಪಿನ್ ಟು ಪಿನ್ ಅದರಲ್ಲಿ ಚೆಕ್ ಮಾಡ್ತಾರೆ. ಸೊ ಆ ವೀಸಾ ಪಡೆಯೋದೆಲ್ಲಿ, ಅದನ್ನು ಏನೇನು ಬೇಕು ಆ ವೀಸಾ ಪಡ್ಕೊಳ್ಳೋಕ್ಕೆ, ಅದನ್ನು ಕೂಡ ಈ ವಿಡಿಯೋದಲ್ಲಿ ಪ್ರತಿಯೊಂದು ನಿಮಗೆ ಡೀಟೇಲ್ಸ್ ಆಗಿ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ವೀಕ್ಷಕರೇ. ಪ್ರತಿಯೊಬ್ಬರು ನೋಡಿ, ನೀವು ಕೂಡ ಫ್ಲೈಟ್ ಹತ್ತಲೇಬೇಕು, ಹೊರದೇಶಗಳನ್ನ ಸುತ್ತಬೇಕು. ಈ ಹಿಂದೆ ದೊಡ್ಡೋರು ಹೇಳಿದ್ದಾರೆ, ದೇಶ ಸುತ್ತ ನೋಡು, ಕೋಶ ಓದ್ ನೋಡು ಅಂತ. ಸೊ ಓದೋಕ್ಕಂತೂ ಕಷ್ಟ, ದೇಶ ಸುತ್ತೋಣ. ಅದು ನಾವು ಕಷ್ಟಪಟ್ಟು ದುಡ್ದಿರೋ ದುಡ್ಡಲ್ಲಿ. ಸೊ ಬೇರೆಯವ್ರು ಏನೋ ಹಾಗೆ ಹೀಗೆ ಅಂತ ಏನೋ ಸಂಪಾದನೆ ಮಾಡ್ತಾ ಇರ್ತಾರೆ, ಅದೇ ಪ್ರತಿಯೊಬ್ಬರು ಗೊತ್ತಿರುತ್ತೆ. ಸೊ ಅದರಲ್ಲಿ ಇನ್ವೆಸ್ಟ್ ಮಾಡಿ, ಇದರಲ್ಲಿ ಇನ್ವೆಸ್ಟ್ ಮಾಡಿ, ನಮಗೆ ಅಷ್ಟು ಲಕ್ಷ ಬಂತು, ಇಷ್ಟು ಲಕ್ಷ ಬಂತು, ಹಾಗೆ ಹೀಗೆ ಅನ್ನೋದನ್ನು ಪ್ರತಿಯೊಬ್ಬರು ಹೇಳ್ತಾ ಇರ್ತಾರೆ. ಸೊ ನಾವು ಆ ಥರ ಏನೂ ಬೇಡ. ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಕಷ್ಟಪಟ್ಟು ನಾವು ದುಡಿಯೋದನ್ನು ನಾವು ನೋಡಿಕೊಂಡು ನಾವು ಅದೊಂದನ್ನು ನಾವು ಕರೆಕ್ಟಾಗಿ ಕೆಲಸ ಅಂತ ನಮಗಿರೋ ಕೆಲಸ ನಾವು ಕರೆಕ್ಟಾಗಿ ಮಾಡಿದ್ರೆ ನಾವು ದುಡ್ಡು ಸಂಪಾದನೆ ಮಾಡಲೇಬಾರ್ದು. ನಾವು ಅಡ್ಡದಾರಿ ಹಿಡಿದು ನಾವು ಯಾವುದೇ ರೀತಿ ಸಂಪಾದನೆ ಮಾಡೋದು ಬೇಡವೇ ಬೇಡ ವೀಕ್ಷಕರೇ. ಸೊ ನಾನು ಈಗ ಹೇಳುತ್ತಾ ನಾನು ಈ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಆಧಾರ್ ಕಾರ್ಡು, ಒಂದು ಪ್ಯಾನ್ ಕಾರ್ಡು, ಒಂದು ಬ್ಯಾಂಕ್ ಪಾಸ್ಬುಕ್ಕು. ಸೊ ಐಡೆಂಟಿಫೈ ಅಂದರೆ ಈ ಮೂರಲ್ಲೂ ಕೂಡ ಫಾದರ್ ನೇಮು ಕರೆಕ್ಟಾಗಿರಬೇಕು, ಅಡ್ರೆಸ್ ಕರೆಕ್ಟಾಗಿರಬೇಕು, ನಮ್ಮ ಸ್ಪೆಲ್ಲಿಂಗ್ಸ್ಗಳು ಕರೆಕ್ಟಾಗಿರಬೇಕು. ಇದಿಷ್ಟು ಕರೆಕ್ಟಾಗಿತ್ತು ಅಂತಂದರೆ ಪಾಸ್ಪೋರ್ಟು ತೊಂದರೆ ಇಲ್ಲ. ಬರೀ 1800 ರೂಪಾಯಿ ಕೊಡ್ತು ಅಂದರೆ 15ರಿಂದ 20 ದಿನದ ಒಳಗಡೆ ನಮಗೆ ಪಾಸ್ಪೋರ್ಟ್ನ ಅಪ್ಲೈ ಮಾಡಿ ನಾವೊಂದು ಪಾಸ್ಪೋರ್ಟ್ ವೆರಿಫಿಕೇಷನ್ ಕೇಂದ್ರ ಅಂತ ಇರುತ್ತೆ. ಸೊ ಆ ಆಫೀಸ್ಗೆ ಹೋಗಿ ನಾವು ಅಲ್ಲಿ ವೆರಿಫಿಕೇಷನ್ ಮಾಡ್ತಾರೆ, ಒಂದು ಫೋಟೋ ತೆಗಿತಾರೆ. ಅದೆಲ್ಲ ಆದಮೇಲೆ ಅದು ನಮಗೆ ನಮ್ಮ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಕಳಿಸ್ಕೊಡ್ತಾರೆ. ಇವ್ರದ್ದು ಏನಾದ್ರು ಅಫೆನ್ಸ್ ಇದೆಯಾ, ಅದರ ಕೇಸಸ್ಗಳಿದೆಯಾ, ಹೇಗೆ ಏನು ಇತ್ತು ಅದನ್ನು ಪ್ರತಿಯೊಂದು ಡೀಟೇಲ್ ಚೆಕ್ ಮಾಡ್ತಾರೆ. ಸೊ ಇದೆಲ್ಲ ಕರೆಕ್ಟಾಗಿ ಇದೆ, ಇವ್ರದ್ದು ಯಾವುದೇ ರೀತಿ ಪ್ರಾಬ್ಲಮ್ಸ್ಗಳಿಲ್ಲ ಅಂತ ಅಂದಮೇಲೆ ಏನು ಮಾಡ್ತಾರೆ, ನಮಗೆ ಒಂದು ಪಾಸ್ಪೋರ್ಟ್ನ ಅಪ್ಲೈ ಮಾಡಿ ನಮಗೆ ಕಳಿಸ್ಕೊಡ್ತಾರೆ. ಅದಾದಮೇಲೆ ಒಂದು 15 ಡೇಸ್ ಆದಮೇಲೆ ಪಾಸ್ಪೋರ್ಟ್ ನಮ್ಮ ಕೈಗೆ ಬರುತ್ತೆ. ಸೊ ಆ ಪಾಸ್ಪೋರ್ಟ್ನ ನಾವು ಇಟ್ಕೊಂಡು ನಾವು ವೀಸಾ ಆಫೀಸ್ಗೆ ಹೋಗಬೇಕು. ಸೊ ನಾವು ಯಾವ ಕಂಟ್ರಿಗೆ ಹೋಗ್ತೀವಿ ಅಂತ ನಾವು ಚೂಸ್ ಮಾಡ್ಕೋಬೇಕು. ಈಗ ಮಾಲ್ಡೀವ್ಸ್ ಆಗಿರ್ಬೋದು, ಆ್ಯಕ್ಚುಲಿ ಲಕ್ಷದ್ವೀಪ ಹೋಗಬೇಕು ಅಂದರೆ ನಮ್ಗೆ ಯಾವುದೇ ರೀತಿ ಪಾಸ್ಪೋರ್ಟು ಬೇಡ, ಯಾವ ವೀಸಾನೂ ಬೇಕಾಗಿಲ್ಲ. ಸೊ ಅದು ಬೇರೆ ಪ್ರೋಸೆಸ್ಗಳಿದೆ, ಅದನ್ನು ಕೂಡ ಹೇಳ್ಕೊಡ್ತೀನಿ ನಾನು. ಹಾಗೆಯೇ ಕೂಡ ನಾವು ಮಾಲ್ಡೀವ್ಸ್ ಆಗಿರ್ಬೋದು, ಸಿಂಗಾಪುರ್ ಆಗಿರ್ಬೋದು, ಬ್ಯಾಂಕಾಕು ಮತ್ತು ಮಲೇಷ್ಯಾ, ಹೀಗೆ ನಾನಾ ಕಂಟ್ರಿಗಳಿಗೆ ಹೋಗಬೇಕು ಅಂತಂದರೆ ಮೇಯ್ನಾಗಿ ಮನುಷ್ಯನಾಗಿ ಒಂದು ವೀಸಾ ಅನ್ನೋದೊಂದು ಪ್ರೋಸೆಸ್ ಇದೆ. ಸೊ ವೀಸಾ ಅಪ್ಲೈ ಮಾಡಬೇಕು. ಸೊ ವೀಸಾ ಅಪ್ಲೈ ಮಾಡ್ತು ಅಂತಂದರೆ ನಮಗೆ ಕಂಪ್ಲೀಟಾಗಿ ನಮ್ಮ ಒಂದು ಬ್ಯಾಕ್ಗ್ರೌಂಡ್ ಚೆಕ್ ಮಾಡುತ್ತೆ ಅದು, ಎಂಬೋಸಿ ಅಂತ ಇರುತ್ತೆ. ಸೊ ಅಲ್ಲಿನ ಒಂದು ಕಂಟ್ರಿಲಿ ನಾವು ಆ ಕಂಟ್ರಿಗೆ ಹೋಗಬೇಕು ಅಂತಂದರೆ ನಮಗೆ ಅಲ್ಲಿ ಸೂಕ್ತವಾಗಿ ಹೋಗ್ಬಿಟ್ಟು ಬರೋ ಅಷ್ಟು ದುಡ್ಡು ಕಾಸು ನಮಗೆ ಅನುಕೂಲವಾಗಿದೆಯಾ, ಹೇಗೆ ಏನು ಇತ್ತಾ, ನಮ್ಮ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಏನಾದ್ರು ಇದೆಯಾ, ನಮ್ಮ ಫ್ಯಾಮಿಲಿ ಯಾರು ಒಬ್ಬರು ಆ ಥರ ಒಂದು ಚಟುವಟಿಕೆಯಲ್ಲಿ ಅಟೆಂಡ್ ಆಗಿದ್ರಾ, ಇಲ್ಲ ಕ್ರಿಮಿನಲ್ಸ್ಗಳ ರೌಡಿಗಳ ಹೇಗೆ ಏನು ಎತ್ತ ಅನ್ನೋದನ್ನು ಫುಲ್ ಕಂಪ್ಲೀಟೆಡಾಗಿ ಬ್ಯಾಕ್ಗ್ರೌಂಡಲ್ಲಿ ಚೆಕ್ ಮಾಡ್ತಾರೆ. ಸೊ ಅದು ಯಾವುದೇ ರೀತಿ ಪ್ರಾಬ್ಲಮ್ಸ್ಗಳಿಲ್ಲ ಅಂತಂದರೆ ನಮ್ಮ ಕಂಟ್ರಿಗೆ ಅವ್ರು ಬರ್ಬೋದು ಅನ್ನೋದನ್ನು ನಮಗೆ ಆವಾಗ ಅವರೊಂದು ಸರ್ಟಿಫಿಕೇಟ್ ಕಳಿಸ್ಕೊಡ್ತಾರೆ. ಸೊ ಆ ಸರ್ಟಿಫಿಕೇಟ್ನು ಕೂಡ ನಾನು ತೋರಿಸ್ತೀನಿ ನಿಮಗೆ ವೀಕ್ಷಕರೇ. ಸೊ ಆ ಸರ್ಟಿಫಿಕೇಟನ್ನು ನಾವು ಕಲೆಕ್ಟ್ ಮಾಡಿಕೊಂಡು ಆ ಸರ್ಟಿಫಿಕೇಟ್ ಇಟ್ಕೊಂಡು ನಾವು ನಮ್ಮ ಫ್ಲೈಟ್ನ ಬುಕ್ ಮಾಡಿರಬೇಕು ಬಿಫೋರೇನೆ. ಫ್ಲೈಟ್ ಬುಕ್ ಮಾಡಿ ಆದಮೇಲಿಂದ ನಾವು ವೀಸಾನ ಅಪ್ಲೈ ಮಾಡೋಕ್ಕೆ ಸಾಧ್ಯ ನಾವು. ಸೊ ವೀಸಾ ಎರಡು ಸಿಕ್ಕಿದ ಮೇಲಿಂದ ನಾವು ಯಾವುದು ಬೆಂಗಳೂರು ಆಗಿರ್ಬೋದು, ಚೆನ್ನೈ ಆಗಿರ್ಬೋದು, ಕೊಚ್ಚಿ ಆಗಿರ್ಬೋದು, ಇಲ್ಲ ಗೋವಾ ಆಗಿರ್ಬೋದು, ನಮಗೆ ಈ ನಿಯರೆಸ್ಟು ಯಾವುದು ನಾವು ಎಲ್ಲಿ ಬುಕ್ ಮಾಡಿರ್ತೀವಿ, ಸೊ ಅಲ್ಲಿಗೆ ಹೋಗಿ ನಾವು ಪ್ರತಿಯೊಂದನ್ನು ಚೆಕ್ ಮಾಡಬೇಕು. ಅದನ್ನು ತಗೊಂಡೋಗಿ ಒಂದು ಬೋರ್ಡಿಂಗ್ ಪಾಸು, ನಾನು ಫ್ಲೈಟ್ ಹತ್ಬೇಕಾದ್ರೆ ಪ್ರತಿಯೊಂದು ನಿಮಗೆ ಡೆಲ್ಲಿಗೆ ಹೋಗ್ಬೇಕಾದ್ರೆ ಏನೇ ಡೀಟೇಲ್ ಕೊಟ್ಟಿದ್ದು, ಸೊ ಅದೇ ಥರ ಇರುತ್ತೆ. ಬಟ್ ನಾವು ಡೊಮೆಸ್ಟಿಕ್ ಅನ್ನೋದಿರುತ್ತೆ, ಅಂದರೆ ನಾವು ನಮ್ಮ ಭಾರತದೊಳಗಡೆ ಎಲ್ಲೇ ಸುತ್ತಾಡಬೇಕು ಅಂದ್ರೂ ಅದೊಂದು ಪ್ರೋಸೆಸ್ಗಳು ತುಂಬ ಕಡಿಮೆ ಇರುತ್ತೆ. ಸೊ ಹಂಗಾಗಿ ಬರೀ 1.5 ಅವರ್ಸ್ ನಾವು ಇಲ್ಲ ಅಂದರೆ 1 ಅವರ್ ಮುಂಚೆ ನಾವು ಇದ್ದರೂ ಸಾಕು ನಾವು. ಯಾಕೆಂದರೆ ನಮ್ಮ ಲಗೇಜ್ ಪ್ಯಾಕ್ ಆಗಿರ್ಬೋದು, ನಮ್ಮ ಏರ್ ಟಿಕೆಟ್ ಕಲೆಕ್ಟ್ ಮಾಡ್ಕೊಳ್ಳೋದಾಗಿರ್ಬೋದು, ಅದೆಲ್ಲನೂ ಹೋಗಿ ಫ್ಲೈಟ್ ಬರೋಕ್ಕೂ ನಾವು ಒಂದು 40 ಮಿನಿಟ್ಸ್ ಅಂತೂ ವೆಯ್ಟ್ ಮಾಡಲೇಬೇಕು ನಾವು. ಸೊ ಹಾಗಿರುತ್ತೆ ಪ್ರೊಸೆಸ್. ಅದಕ್ಕಿಂತ ಹೆಚ್ಚಾಗಿ ಈಗ ನಾವು ಇಂಟರ್ನ್ಯಾಷನಲ್ ಹೋಗಬೇಕು ಅಂತ ಅಂದರೆ ಸೊ ಅದ್ರ ಪ್ರೊಸೆಸ್ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಆಗಿರೋದ್ರಿಂದ ನಾವು ಮಿನಿಮಮ್ 3 ಅವರ್ಸು ಏರ್ಪೋರ್ಟ್ನಲ್ಲಿ ನಾವು ಸ್ಟೇ ಆಗಲೇಬೇಕಾಗತ್ತೆ. ಸೊ ಟೈಮ್ ಸ್ಪೆಂಡ್ ಮಾಡಬೇಕು, ಅಲ್ಲಿ ಪ್ರೋಸೆಸ್ಗಳನ್ನ ಪ್ರತಿಯೊಂದು ಮುಗಿಸ್ಬೇಕು. ಆಮೇಲಿಂದ ವೀಸಾ ಬಂದು ಯಾವತ್ತು ನಾವು ಹೋಗ್ತೀವಿ ಅನ್ನೋ ಡೇಟ್ ಇರುತ್ತೆ, ಆ ಡೇಟ್ಗೂ 3 ಡೇಸ್ ಮುಂಚೆನೇ ಆನ್ಲೈನು ಸಿಗ್ನೇಚರ್ಸ್ಗಳಿರುತ್ತೆ, ಆನ್ಲೈನ್ ಪ್ರೊಸೀಜರ್ಗಳಿರುತ್ತೆ. ಸೊ ಅದನ್ನೆಲ್ಲ ನಾವು ಮುಗಿಸಿ ನಾವು ಏನೇ ಇದ್ರೂ ನಾವು ಹೊರದೇಶಕ್ಕೆ ಹೋಗೋಕ್ಕೆ ಸಾಧ್ಯ ನಾವು. ಸೊ ನಾವು ಇವತ್ತಿನ ದಿನಗಳಲ್ಲಿ ತುಂಬ ತುಂಬ ಕಡಿಮೆ ಬಜೆಟ್ನಲ್ಲಿ ಕೂಡ ಹೊರಗಡೆ ಹೋಗ್ಬೋದು, ಹೊರಗಡೆ ಸುತ್ತಬೋದು ನಾವು. ಯಾಕೆಂದರೆ ಈಗ ನಮಗೆ ಮಲೇಷ್ಯಾದಲ್ಲಿ ನಮಗೆ ಕಡಿಮೆ ಅಂದರೆ ಕಡಿಮೆ ಬಜೆಟ್ನಲ್ಲೂ ಕೂಡ ಸುತ್ತಾಡ್ಬೋದು. ಅಲ್ಲಿಗೆ ವೀಸಾನ ಟೋಟಲಿ ಕಂಪ್ಲೀಟ್ ಫ್ರೀ ಮಾಡಿದ್ದಾರೆ. ಸೊ ವೀಸಾನೇ ಪಡೀದಂತೆ ನಾವು ಹೋಗ್ಬೋದು, ಬರೀ ಫ್ಲೈಟ್ ಟಿಕೆಟ್ ಬುಕ್ ಮಾಡಿಕೊಂಡು. ನಾವೊಂದು 6 ಮಂತ್ ಇಲ್ಲ 7 ಮಂತ್ಸ್ ಬಿಫೋರೇ ನಾವೇನಾದರೂ ನಾವು ಮೇಕ್ my trip ಆಗಿರ್ಬೋದು, ಇಲ್ಲ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಸ್ಗಳಿದೆ, ಇಲ್ಲ ಅಂತಂದರೆ ನಾವು ಡೈರೆಕ್ಟ್ ವೆಬ್ಸೈಟ್ಗೆ ಹೋಗಿ ಕೂಡ ನಾವು ಚೆಕ್ ಮಾಡ್ಬೋದು. ನಾವು ಚೆಕ್ ಮಾಡಿದಾಗ ನಮಗೇನು ತುಂಬ ಅಂದರೆ ತುಂಬ ಅನುಕೂಲ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ನಾವು ಅದೇ ವೆಬ್ಸೈಟ್ಗೆ ಹೋಗಿ ನಾವು ಚೆಕ್ ಮಾಡಿದಾಗ ನಮಗೆ ಕಡಿಮೆ ಬಜೆಟ್ ಇರುತ್ತೆ ಅದು. ಇವಾಗ ನಾವು ಬುಕ್ ಮಾಡಿರೋದು 18,000. ಸೊ ನಮಗೆ ಅದು ಶೋ ಆಗಬೇಕಾದ್ರೆ ತುಂಬ ತೋರಿಸ್ತಾ ಇದೆ ನಮಗೆ 7,000 ಅಷ್ಟೇ, 14,000 ಆಗುತ್ತೆ ಅಂದ್ಕೊಂಡ್ವಿ. ಸೊ ಅದಾದಮೇಲಿಂದ ಅದ್ರ ಪ್ರೋಸೆಸಿಂಗ್ ಎಲ್ಲ ಮುಗಿಸಿ ಅದರ ಅವ್ರುಗಳದ್ದು ಒಂದು ಚಾರ್ಜಸ್ಗಳಿರುತ್ತೆ, ಅದೆಲ್ಲ ಹೋಗಿ 18,100 ಬೀಳುತ್ತೆ ನಮಗೆ. ಸೊ ಆಗಿರುತ್ತೆ. ಯಾಕೆ ಅಂತಂದರೆ ಇದನ್ನು ನಾವು 6 ಮಂತ್ಸು ಇಲ್ಲಾಂದರೆ 8 ಮಂತ್ಸು ಬಿಫೋರೇ ಪ್ಲ್ಯಾನಿಂಗ್ ಮಾಡಿಕೊಂಡು ಅವತ್ತಿನ ದಿನಕ್ಕೆ ಬುಕ್ಕಿಂಗ್ಗಳು ಮಾಡ್ಕೊಂಡಿತ್ತು ಅಂದರೆ ನಮಗೆ ತುಂಬಾ ತುಂಬ ಅನುಕೂಲ ಆಗೇ ಆಗುತ್ತೆ. ಯಾಕೆ ಅಂತಂದರೆ ಜಸ್ಟ್ 3,000 3,000 ಇಲ್ಲಾಂದರೆ 5,000 ಒಳಗಡೆ ನಾವು ಬುಕ್ ಮಾಡಿಕೊಂಡು ನಾವು ಸಿಂಗಾಪುರ್ ನೋಡ್ಬೋದು, ಸಾರಿ ನಾವು ಮಲೇಷ್ಯಾ ನೋಡ್ಬೋದು. ನಾವು ಮಲೇಷ್ಯಾಗೆ ವೀಸಾ ಕಂಪ್ಲೀಟಾಗಿ ಫ್ರೀ ಮಾಡಿರೋದ್ರಿಂದ ಆ ಕಂಟ್ರಿನ ಸುತ್ಕೊಂಡು ಬರ್ಬೋದು ನಾವು. ಹೀಗೆ ಯಾವ್ಯಾವ ಕಂಟ್ರಿನಲ್ಲಿ ನಮಗೆ ವೀಸಾ ಇಲ್ಲಂತಲೇ ಸುತ್ಬೋದು, ವೀಸಾ ಪಡೆಯೋದಕ್ಕೆ ಎಷ್ಟು ಖರ್ಚಾಗುತ್ತೆ, ಹೇಗೆ ಏನು ಅಂತ ಅನ್ನೋದನ್ನೆಲ್ಲನೂ ಕೂಡ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ನಾನು.